ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಮ್ಮ ಅಮ್ಮವ್ರ ಮನೆಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ, ನಾನು ಭಾನುವಾರ ಯುಗಾದಿ ಹಬ್ಬ ಮಾಡಿದ್ನಲ್ಲ, ಸೊ ಯುಗಾದಿ ಹಬ್ಬ ಮುಗಿಸ್ಕೊಂಡು ಸೋಮವಾರ ಬೆಳಿಗ್ಗೆನೇ ನನ್ನ ತಮ್ಮಂಗೆ ಜನರಲ್ ಡ್ಯೂಟಿ ಇತ್ತು. ಸೊ ಅವನ ಜೊತೇಲಿ ಬಂದ್ಬಿಟ್ಟೆ. ಏನಕ್ಕಪ್ಪ ಅಂದರೆ ಸಿಕ್ಕಾಬಟ್ಟೆ ಬಟ್ಟೆ ವಾಶ್ ಮಾಡೋದಿತ್ತು. ಹಂಗಾಗಿ ಬಟ್ ಅಲ್ಲೇ ಇದ್ದರೆ ಏನೂ ಕೆಲಸ ಆಗಲ್ಲ, ಸುಮ್ಮನೆ ಸೋಂಬೇರಿ ಆಗ್ಬಿಡ್ತೀನಿ ಅಮ್ಮನ ಮನೆಗೆ ಹೋಗ್ಬಿಟ್ರೆ. ಸೊ ಇನ್ನು ಇಲ್ಲಿಗಾದರೂ ಬಂದರೆ ಬಟ್ಟೆ ವಾಷಿಂಗ್ ಆಗುತ್ತೆ. ಹಾಗೆ ಇನ್ನೊಂದು ಮೇನ್ ರೀಸನ್ ಏನಂದರೆ, ನನ್ನ ಹಸ್ಬೆಂಡಿಗೆ ಪಾಪ ಸಾಂಬಾರೇನು ಮಾಡಿಟ್ಟೋಗಿರಲಿಲ್ಲ. ಅವರು ಇನ್ನು ಭಾನುವಾರ ನೈಟಿಗೆ ಹೇಗೋ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ದೆ. ಸೊ ಹಂಗಾಗಿ ಹೇಗೋ ಮೇಂಟೈನ್ ಆಗ್ತಿತ್ತು, ಇನ್ನು ಸೋಮವಾರಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಹೋಗಿ ಬಂದ್ಬಿಡೋಣ ಅಂತೇಳಿ ನೋಡಿ ಬಟ್ಟೆನೂ ಕೂಡ ಎಲ್ಲ ವಾಶ್ ಮಾಡಿ ತಂದು ಕಾಟ್ ಮೇಲೆ ಹಾಕಿದ್ದೀನಿ. ಅದನ್ನು ಕೂಡ ಮಡ್ಸಿಟ್ಕೋಬೇಕು. ಇನ್ನು ಹೊಸ್ತಡ್ಕುಗೋಸ್ಕರ ಇವತ್ತು ಅಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ಈಗ ನಾವಿರೋದೇ ಇಬ್ಬರು ಮೂರು ಜನ ಆಗಿರೋದ್ರಿಂದ ಅವ್ರ ಜೊತೆ ಎಲ್ಲ ಒಟ್ಟಿಗೆ ಮಾಡಿದ್ರೆ ನಮಗೂ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಅಲ್ಲೇ ಮಾಡೋಣ ಅಂತೇಳಿ ನಾವು ಕೂಡ ಇನ್ನು ಭಾನುವಾರ ಹಬ್ಬ ಎಲ್ಲ ಮುಗಿಸ್ಕೊಂಡು ಸೋಮವಾರ ಬೆಳಗ್ಗೆನೇ ವಾಪಸ್ ಬಂದುಬಿಟ್ಟೆ ನಾನು. ಇನ್ನು ಸೋಮವಾರ ನೈಟೆಲ್ಲ ಇಲ್ಲೇ ಉಳ್ಕೊಂಡು ಇನ್ನು ಸೋಮವಾರನೂ ಇಲ್ಲೇ ಮನೆಯಲ್ಲೇ ಮಾಮೂಲಿ ರುಬ್ಬಿ ಟೊಮೆಟೊ ಸಾಂಬಾರೆಲ್ಲ ಮಾಡಿದ್ದೆ. ಸೊ ಅದೆಲ್ಲ ಮಾಡ್ಕೊಂಡು ನೈಟ್ ಉಳ್ಕೊಂಡು ಇನ್ನು ಮತ್ತೆ ಮಂಗಳವಾರ ಈಗ 11 ಗಂಟೆಗೆ ಹೊರಡ್ತಾ ಇದ್ದೀನಿ. ಸೊ ಇನ್ನು ಹಾಗೇ ಮುಂದೆ ಮಾತಾಡೋಣ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾಯಿದ್ರೆ ಅಲ್ಲಿ ಬಸ್ಸು ಸಿಕ್ಕಲ್ಲ. ಸೊ ಹಂಗಾಗಿ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ. ಹಾಗೇ ಇವತ್ತಿನ ರಂಗೋಲಿ ಹೇಗಿತ್ತು ಅಂತ ಹೇಳಿ ನೋಡ್ಕೊಂಬಂದ್ಬಿಡಿ.
ಇನ್ನು ರಂಗೋಲಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಲ್ಲಿ ನಮ್ಮ ಏರಿಯಾದಲ್ಲಿ ನಗರಸಭೆಯವರು ಬಂದು ಎಲ್ಲ ಕ್ಲೀನ್ ಮಾಡಿದರು. ಸೊ ಹಂಗಾಗಿ ಅಲ್ಲಿ ಗೊದ್ದ ಅಂತಾರಲ್ಲ, ಕಪ್ಪು ಗೊದ್ದಗಳು, ಸೊ ಅವು ಜಾಸ್ತಿ ಆಗಿಬಿಟ್ಟಿದ್ದವು. ಹಂಗಾಗಿ ಒಂದು 2 ಡೇಸು ರಂಗೋಲಿ ವ್ಲಾಗಲ್ಲೆಲ್ಲ ಬರೀ ಅವು ಸಾರಿ ಇರುವೆಗಳು ಓಡಾಡೋದೇ ಕಾಣುತ್ತೆ ಗೊದ್ದಗಳು. ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಹಾಗೆಯೇ ಇನ್ನು ನಾವು ಅಲ್ಲಿಂದ ನಮ್ಮ ಮನೆಯಿಂದ ಹೊರಟು ಬಸ್ಸಿಗೆ ಬರಬೇಕಿತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಇನ್ನು ನನ್ನ ತಮ್ಮನೂ ಕೂಡ ಡ್ಯೂಟಿಗೆ ಹೋಗಿದ್ದ. ಹಂಗಾಗಿ ನಾವು ಇನ್ನೇನು ಬಸ್ಗೆ ಬಂದು, ಬಸ್ಸಿಗೆ ಬಂದರೆ ಈಗ ಬಸ್ಸು ನಮ್ಮ ಏರಿಯಾದಿಂದ 1 ಕಿಲೋಮೀಟ್ರು ಹಿಂದೆ ಅಂದರೆ ಸಿದ್ದಾಪುರದಲ್ಲಿ ಇಳಿಸುತ್ತೆ. ಸೊ ಅಲ್ಲಿಂದ ನಡ್ಕೊಂಬರ್ತಿದ್ನಲ್ಲ, ಹಾಗೆ ಒಂದು ಸಣ್ಣದಾಗಿ ವ್ಯೂ ತಗೊಂಡೆ. ಇದು ಸಿದ್ದಾಪುರದಲ್ಲಿರೋ ಚೌಡೇಶ್ವರಿ ದೇವಸ್ಥಾನ. ಹಾಗೆ ಇನ್ನೊಂದು ಅದ್ರ ಆ ಕಡೆ ಸೈಡಲ್ಲಿ ಇನ್ನೂ ಒಂದು ರೋಡ್ ಬರುತ್ತೆ, ಅಲ್ಲಿ ವೀರಾಪುರ ಅಂತೇಳಿ. ಸೊ ಅಲ್ಲಿ ಇನ್ನೊಂದು ಚೌಡಮ್ಮನ ದೇವಸ್ಥಾನ ಇದೆ. ನಾನು ತಿಳ್ಕೊಂಡಿರೋ ಪ್ರಕಾರ ಇದು ಶ್ರೀಮಂತ ಚೌಡಮ್ಮ ಅಂತ ಅಂತಾರೆ. ಇನ್ನೊಂದು ಆ ಕಡೆ ಇದೆಯಲ್ಲ, ಅದು ಇವರ ತಂಗಿ ಅಂತೆ, ಅದು ಬಡ ಚೌಡಮ್ಮ ಅಂತೆ. ನನಗೆ ಯಾರೋ ದೊಡ್ಡೋರು ಹೇಳಿದರು, ಸೊ ಅದನ್ನು ಕೇಳ್ಕೊಂಡಿದ್ದೆ. ಸೊ ನಿಮಗೂ ತೋರ್ಸೋಣ ಅಂತೇಳಿ ಹಾಗೆ ಝೂಮ್ ಇನ್ ಮಾಡಿಕೊಂಡೆ. ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆ ಯಾರೋ ಕೋಳಿ ಕೂಡ ಕುಯ್ಸ್ತಾಯಿದ್ರು. ಇನ್ನು ಹಾಗೆ ಅಲ್ಲೇ ಸುತ್ತಮುತ್ತ ನಾಟಿ ಎಲ್ಲ ಮಾಡಿದರು. ಹಚ್ಚ ಹಸಿರು ಎಷ್ಟು ಚಂದ ಕಾಣಿಸ್ತಿತ್ತು ಗೊತ್ತಾ, ಸೂಪರ್ಬಾಗಿ ಕಾಣಿಸ್ತಿತ್ತು. ಹಂಗಾಗಿ ನಿಮಗೂ ತೋರ್ಸೋಣ ಅಂತೇಳಿ ಒಂದು ವ್ಯೂ ತಕ್ಕೊಂಡೆ. ಸೊ ಇದು ಸಿದ್ದಾಪುರ ಅಂತ ಊರ ಹೆಸರು. ಈ ಊರು ಹೆಸರು ಬಂದ್ಬಿಟ್ಟು ಸಿದ್ದಾಪುರ. ಸೊ ಇಲ್ಲೇ ಕೆರೆ ಕೂಡ ಇದೆ.
ತುಂಬ ಚೆನ್ನಾಗಿದೆ ಇಲ್ಲೂ ವೆದರು ಸೂಪರ್ಬಾಗಿತ್ತು. ಹಂಗಾಗಿ ಇದೊಂದು ವ್ಯೂ ಇರಲಿ ಅಂತೇಳಿ ತಗೊಂಡೆ. ನನ್ನ ಮಗಂಗೆ ನಾನು ಏನೋ ಅಂದೆ, ಹಂಗಾಗಿ ಮುನಿಸ್ಕೊಂಡು ಮುಂದಾಗೆ ಹೋಗ್ತಾ ಇದ್ದ. ಇನ್ನು ಅಲ್ಲಿಂದ ಬಂದಮೇಲೆ ಇನ್ನೇನು ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇನ್ನು ಸಂಜೆ ಹೊತ್ತು ರಾತ್ರಿ ಹೊತ್ತಿಗೆ ಮಧ್ಯಾಹ್ನ ಬಂದು ಅಡುಗೆ ಮಟನ್ ಸಾಂಬಾರೆಲ್ಲ ಮಾಡಿದ್ದೆ. ಸೊ ಮಟನ್ ಸಾಂಬಾರು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ನಲ್ಲ, ಹಂಗಾಗಿ ವೀಡಿಯೋ ಎಲ್ಲ ಏನೂ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇನ್ನು ನಾನು ನಮ್ಮಪ್ಪ ಅಷ್ಟೇ ಇದ್ದಿದ್ದು. ನನ್ನ ಮಗ ಮೇಲೆ ಟೆರೆಸ್ ಮೇಲೆ ಆಟ ಆಡ್ತಾ ಇದ್ದ, ಹಂಗಾಗಿ ಅಲ್ಲಿ ಅವಾಗೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ನೈಟಿಗೆ ಕಬಾಬಿಗೆಲ್ಲ ಕಲಸಿಟ್ಕೊಂಡಿದ್ದೆ. ಸೊ ಕಬಾಬ್ ಬಿಡ್ತಾಯಿದ್ದೆ. ಇನ್ನು ಸಾಕು ಅಷ್ಟೇ ಈಗ ತಿನ್ನೋಕ್ಕೆ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ನನ್ನ ಹಸ್ಬೆಂಡ್ ಬಂದಮೇಲೆ ಹಾಕೋಣ ಅಂತೇಳಿ ನಾನು ಆಫ್ ಮಾಡಿ ಎತ್ತಿಡೋದಕ್ಕೂ ಅವ್ರು ಬರೋಕ್ಕೂ ಒಂದೇ ಆಯಿತು. ತಿರ್ಗಾ ಮತ್ತೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಮತ್ತೆ ಹೆಂಗೂ ಎಣ್ಣೆ ಕಾದಿತ್ತಲ್ಲ, ಅದೇ ಎಣ್ಣೆಗೆ ಮತ್ತೆ ಕಬಾಬ್ ಮಾಡಿದೆ. ಚೆನ್ನಾಗಾಗಿತ್ತು ಮಾತ್ರ ಕಬಾಬ್ ಮಾತ್ರ ಸೂಪರ್ಬಾಗಿತ್ತು. ನನ್ನ ತಮ್ಮಂಗೆ ಈ ಥರ ಕಬಾಬು ಇದು ಮೊಟ್ಟೆ ಫ್ರೈ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಅವನಿಗೋಸ್ಕರನೇ ಕಬಾಬ್ ಮಾಡಿಸಿದ್ದು, ಇಲ್ಲಾಂದರೆ ಮಟನ್ನೇ ಸಾಕಾಗಿತ್ತು, ಜಾಸ್ತಿನೇ ತಂದಿದ್ದರು ಅಪ್ಪಾಜಿ. ಅವನಿಗೋಸ್ಕರ ಚಿಕನ್ ತರಿಸಿ ಈಗ ಕಬಾಬ್ ಮಾಡಿದ್ದು. ಮಟನ್ ಸಾರು ಕೂಡ ತುಂಬ ಚೆನ್ನಾಗಾಗಿತ್ತು. ನಮ್ಮ ಅಪ್ಪಾಜಿ ಮಟನ್ ತರಬೇಕಾದ್ರೆ ತುಂಬ ಚೆನ್ನಾಗಿ ಹುಡುಕಿ ತೊಗೊಂಬರ್ತಾರೆ. ಚೆನ್ನಾಗಾಗಿತ್ತು ಸಾಂಬಾರು ಕೂಡ. ಇನ್ನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಮರೀದೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಇದು ಸಣ್ಣದಾಗಿ ನನ್ನ ತಮ್ಮನೂ ತಿಂತ ಕೂತಿದ್ದ. ಇನ್ನು ನನ್ನಮ್ಮ ಬರೋಷ್ಟೊತ್ತಿಗೆ ಸ್ವಲ್ಪ ಪಾತ್ರೆ ಎಲ್ಲ ಇದ್ದು ಅವನ್ನೆಲ್ಲ ತೊಳೆದಿದ್ದೆ. ಇನ್ನು ಈಗ ಸಂಜೆ ಸ್ವಲ್ಪ ಟೀ ಎಲ್ಲ ಕಾಫಿ ಮಾಡಿದ್ನಲ್ಲ, ಸೊ ಅದ್ರದ್ದೊಂದು ಎರಡು ಲೋಟ ಇದ್ದು ಹಂಗಾಗಿ ಅಮ್ಮ ತೊಳಿತಾಯಿದ್ರು. ನನ್ನ ಮಗ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ಸೊ ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿಗೆ ಇದು ಇಷ್ಟೇ ವಿಡಿಯೋ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.
ಕಡೆ ಬದುಕೋದಕ್ಕೆ ಎಚ್ಚರಿಕೆ ನೀಡೋದು ಸರಿಯಾದ.